Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಜೂನ್ ಮತ್ತು ಜುಲೈ ಜೂನ್ ತಿಂಗಳ ಹಣ ಜಮಾ ಆಗಿತ್ತು, ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಜಮಾ ಆಗಬೇಕಾಗಿತ್ತು. ಸೊ ನಾಲ್ಕು ಸಾವಿರ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ದಿನಾಂಕವನ್ನು ಫಿಕ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ದಿನಾಂಕ ಯಾವುದು, ಈ ಒಂದು ದಿನಾಂಕಕ್ಕೆ ನಿಮ್ಮೆಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗುತ್ತೆ. ಅದು ಎರಡು ಸಾವಿರ ಅಲ್ಲ, ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳ್ಕೋಬೇಕು ಅನ್ನೋ ಹಾಗಿದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ವಾಚ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಮ್ಮ ಗೃಹಲಕ್ಷ್ಮಿಯರು ಕಾತರದಿಂದ ಕಾಯ್ತಿದ್ದಂತಹ ದಿನ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಪೆಂಡಿಂಗ್ ಉಳ್ಕೊಂಡಿತ್ತು ಅಂತ ಅಂದರೆ ರಿಲೀಸ್ ಮಾಡಿರಲಿಲ್ಲ. ಎರಡು ಕಂತುಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ರು, ಬಟ್ ಇಂಥ ದಿನಾಂಕಕ್ಕೆ ಅಂತ ಇಲ್ಲಿ ಅನೌನ್ಸ್ ಮಾಡ್ತಿರ್ಲಿಲ್ಲ. ಸೊ ಲಾಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಅವರೇನೆ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ದಿನಾಂಕವನ್ನು. ಸೊ ಈ ದಿನಾಂಕ ಎಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ. ಅದು ಒಂದು ಕಂತಲ್ಲ, ಎರಡು ಕಂತು ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡ್ತೀವಿ ಅನ್ನೋದನ್ನ ಪತ್ರಿಕಾ ಮಾಧ್ಯಮದವ್ರು ಏನಿದ್ದಾರೆ ಸೊ ಪ್ರೆಸ್ನವರು ಸೊ ಅವ್ರ ಮುಂದೆನೇ ಹೇಳ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಆ ಒಂದು ದಿನಾಂಕ ಯಾವುದು ಅಂತ ನೀವು ಕ್ವೆಶನ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿಯರು ಕಾತರದಿಂದ ಕಾಯ್ತಿದ್ದಂತಹ ದಿನ ಕ್ಷಣಗಣನೆ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಅದು ಯಾವತ್ತು ಅಂತ ಅಂದರೆ ನಿಮಗೆ ಏಳನೇ ತಾರೀಕು ಏನಿದೆ, ಸೊ ಏಳನೇ ತಾರೀಕು ಜುಲೈ ತಿಂಗಳ ಎರಡು ಸಾವಿರ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಅದಾದಮೇಲೆ ಒಂಬತ್ತನೇ ತಾರೀಕು ಅಂತ ಅಂದರೆ ನಿಮಗೆ ಆಗಸ್ಟ್ ತಿಂಗಳ ಎರಡು ಸಾವಿರ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಇಲ್ಲಿ ಅಂತ ಅಂದರೆ ಏಳು ಮತ್ತು ಒಂಬತ್ತನೇ ತಾರೀಕು ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇದೆ. ಎಲ್ಲ ಮಹಿಳೆಯರಿಗೂ ಕೂಡ good news, good news, good news ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನವರಾತ್ರಿ ಹಬ್ಬಕ್ಕೆ ಇಲ್ಲಿ ಏನು ಮಾಡ್ತಿದ್ದಾರೆ, ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಆಲ್ರೆಡಿ ಗೌರಿ ಗಣೇಶ ಹಬ್ಬಕ್ಕೆ ಜಮಾ ಮಾಡಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ತಾಂತ್ರಿಕ ದೋಷ ಅಂತ ಎಲ್ಲ ಗೊತ್ತೇ ಇದೆ ನಿಮಗೆ. ಸೊ ಆ ರೀತಿ ಅವರು ಹೇಳ್ಕೊಂಡು ದಿನಾಂಕವನ್ನು ಈ ದಿನಾಂಕ ಅಂತ ಯಾವತ್ತೂ ಕೂಡ ಹೇಳಿರಲಿಲ್ಲ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಅವರೇನೆ ಹೇಳ್ಬಿಟ್ಟಿದ್ದಾರೆ ಪತ್ರಿಕಾ ಮಾಧ್ಯಮದವರೊಂದಿಗೆ. ಸೊ ಹಾಗಿದ್ರೆ ಕನ್ಫರ್ಮ್ ಡೇಟ್ ಅಂತ ನಿಮ್ಗೂ ಕೂಡ ಗೊತ್ತಾಗುತ್ತೆ. ಸೊ ಏಳನೇ ತಾರೀಕು ನಿಮಗೆ ಜುಲೈ ತಿಂಗಳ ಎರಡು ಸಾವಿರ ಹಣ, ಒಂಬತ್ತನೇ ತಾರೀಕು ಏನಾಗುತ್ತೆ ಆಗಸ್ಟ್ ತಿಂಗಳ ಎರಡು ಸಾವಿರ ಹಣವನ್ನು, ನಾಲ್ಕು ಸಾವಿರ ಹಣವನ್ನು ನಿಮಗೆ ಎರಡು ದಿನ ವೇರಿಯೇಷನನ್ನು ಮಾಡಿಕೊಂಡು ಮಾತ್ರ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಿರುವಂಥದ್ದು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನೇ ಖುದ್ದಾಗಿ ಹೇಳಿಬಿಟ್ರು. ಯಾಕೆ ಅಂತ ಅಂದರೆ ಇವಾಗ ನಮಗೆ ತಾಂತ್ರಿಕ ದೋಷ ಇದ್ದಿದ್ದರಿಂದ ಕಾರಣಾಂತರದಿಂದ ಹಣ ಜಮಾ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಹತ್ತತ್ರ ಐದು ಸಾವಿರ ಕೋಟಿ ಹಣವನ್ನು ನಾವಿಲ್ಲಿ ಜಮಾ ಮಾಡ್ತಾ ಇದ್ದೀವಿ, ಎರಡು ಕಂತುಗಳ ಹಣವನ್ನು ಸೇರಿ. ಸೊ ಒಂದು ಕಂತು ಎರಡೂವರೆ ಸಾವಿರ ಕೋಟಿ ಬೇಕಾಗುತ್ತೆ, ಇನ್ನೊಂದು ಕಂತಿಗೂ ಕೂಡ ಎರಡೂವರೆ ಸಾವಿರ ಕೋಟಿ, ಹತ್ತತ್ರ ಐದು ಸಾವಿರ ಕೋಟಿ ಹಣವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರು ಏನಿದ್ದಾರೆ ಫಲಾನುಭವಿಗಳು, ಸೊ ಅರ್ಹತೆಯನ್ನು ಉಪ ಹೊಂದಿರುವಂತಹ ಮಹಿಳೆಯರು, ಸೊ ಇವರಿಗೆ ಹಣವನ್ನು ಬಿಡುಗಡೆ ಮಾಡ್ತಿರೋ ಅಂಥದ್ದು. ಸೊ ಎಲ್ರಿಗೂ ಕೂಡ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಕಾತ್ರದಿಂದ ಕಾಯ್ಕೊಂಡು ಯಾರೆಲ್ಲ ಕೂತಿದ್ರಿ, ಸೊ ಎಲ್ರಿಗೂ ಕೂಡ ಯಾ ಕಾತ್ರ ಇದ್ದೇ ಇರುತ್ತೆ. ಅದರಲ್ಲೂ ಮಹಿಳೆಯರು ಅಂತ ಅಂದರೆ ಕೇಳಲೇಬೇಕಾ. ಅಮೌಂಟ್ ಬಗ್ಗೆ ತಲೆ ಕೆಡಿಸ್ಕೊಂಡು ಹಲವಾರು ಕಮಿಟ್ಮೆಂಟ್ಗಳನ್ನು ಇಟ್ಕೊಂಡಿದ್ರು, ಬಟ್ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಅಂಥವ್ರಿಗೆ ಇವಾಗ ಗುಡ್ ನ್ಯೂಸ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣ ಬಿಡುಗಡೆ ಮಾಡೋದಕ್ಕೆ ದಿನಾಂಕವನ್ನು ನಿಗದಿ ಮಾಡಿ ಅಲ್ಲೂ ಕೂಡ ಅನೌನ್ಸ್ ಮಾಡಿ ಆಯಿತು. ಅಲ್ಲೇ ಏಳನೇ ತಾರೀಕು ಅಂತ ಅಂದರೆ ಇವತ್ತು, ಅಲ್ಲೇ ಐದನೇ ತಾರೀಕು, ನಾಳೆ ಒಂದೇ ದಿನ, ನಾಡಿದ್ದು ಅಂತ ಅಂದರೆ ಸೋಮವಾರದಿಂದ ಹಣ ಬಿಡುಗಡೆಗೆ ಎಲ್ಲ ಒಂದು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಸೋಮವಾರದಿಂದ ಹಣ ಜಮಾ ಆಗೋದಕ್ಕೆ ಶುರು ಆಗುತ್ತೆ ಕಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಅವತ್ತೇನೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಕನ್ಫರ್ಮಾಗಿ ಅವರು ಡೇಟನ್ನು ಅನೌನ್ಸ್ ಮಾಡಿದ್ದಾರೆ ಅಂತ ಅಂದಮೇಲೆ ಎಲ್ಲ ಒಂದು ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಏಳನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ಹಣವನ್ನು ಬಿಡುಗಡೆ ಮಾಡೋದಕ್ಕೆ. ಸೊ ಕನ್ಫರ್ಮಾಗಿ ಅವರೇನೆ ಪತ್ರಿಕಾ ಮಾಧ್ಯಮದವ್ರ ಮುಂದೆ ಹೇಳ್ಬಿಟ್ರು ಅಂತ ಅಂದರೆ ಎಲ್ರಿಗೂ ಕೂಡ ಒಂದೇ ದಿನ ಬರುತ್ತಾ ಅಂತ ನೀವು ಕೇಳ್ಬೋದು. ಎಲ್ರಿಗೂ ಕೂಡ ಒಂದೇ ದಿನ ಬರೋದಿಲ್ಲ, ಅದೇನು ನಾವು ಯೂಶ್ವಲಾಗಿ ಹೇಳ್ತಾನೆ ಇರ್ತೀವಿ, ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸ್ವಲ್ಪ ದಿನಕ್ಕೆ ಹಣವನ್ನು ಸ್ವಲ್ಪ ಜನಕ್ಕೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಅದು ಪ್ರೋಸೆಸ್ ನೋಡ್ಕೊಳ್ತಾರೆ. ಎರಡು ದಿನ ಟೈಮ್ ತಗೊಂಡು ಅಂತ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಪ್ರೋಸೆಸನ್ನು ಈ ಸಲ ಫಾಸ್ಟ್ ಮಾಡಿದ್ದಾರೆ ಅಂತ ಅಂದರೆ ಹದಿನೈದರಿಂದ ಇಪ್ಪತ್ತು ದಿನವನ್ನು ತೆಗೆದುಕೊಳ್ತಾ ಇದ್ರು ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ. ಬಟ್ ಇಲ್ಲಿ ಏನಂತ ಹೇಳಿದರು, ಮೂರರಿಂದ ಹತ್ತು ದಿನಗಳ ಒಳಗಡೆ ಏನು ಮಾಡ್ತೀವಿ, ಹಣವನ್ನು ಬಿಡುಗಡೆ ಮಾಡ್ತೀವಿ ಒಂದು ಕಂತಿನ ಹಣವನ್ನು. ನಾವು ಪ್ರೋಸೆಸನ್ನು ಎಲ್ಲ ಒಂದು ಪ್ರೋಸೆಸನ್ನು ಫಾಸ್ಟ್ ಮಾಡಿದ್ದೀವಿ. ಸೊ ಮೊದಲೆಲ್ಲ ನಿಧಾನವಾಗಿ ಟೈಮ್ ತಗೊಳ್ತಿತ್ತು, ಬಟ್ ಇವಾಗ ಸ್ಪೀಡಾಗಿ ಸ್ವಲ್ಪ ಪ್ರೋಸೆಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ತಾಂತ್ರಿಕ ದೋಷ ಬರಲಿಲ್ಲ ಅಂತ ಅಂದರೆ ಹಣ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಒಬ್ಬರ ಖಾತೆಗೆ ಹಣ ಜಮಾ ಆಯಿತು ಅಂತ ಅಂದರೆ ಯಾರಿಗಾರು ಬಂದಿದೆ ಅನ್ನೋ ಒಂದು ಮಾತು ಕೇಳಿದ್ರೇ ಎಲ್ರಿಗೂ ಕೂಡ ನೆಮ್ಮದಿ ಇರುವಂಥದ್ದು. ಯಾಕೆ ಅಂತ ಅಂದರೆ ಸುಮ್ಮನೆ ಡೇಟ್ ಅನೌನ್ಸ್ ಮಾಡಿ ಇಂತಹ ಡೇಟ್ಗಳು ಎಷ್ಟೊಂದು ಆಗ್ಬಿಟ್ಟಿದೆ. ಹಾಗಾಗಿ ನಂಬಿಕೆ ಬರಬೇಕು ಅಂತ ಅಂದರೆ ಇಲ್ಲಿ ಹಣ ಬಿಡುಗಡೆ ಆಗಲೇಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you friends, bye bye.